ಅಪ್ಪನ ವಿಶ್ವಾಸ ಮಗನಿಗಿಲ್ಲ, ಮಗನ ವಿಶ್ವಾಸ ಅಪ್ಪಗಿಲ್ಲ, ಹೆಂಡತಿ ವಿಶ್ವಾಸ ಗಂಡಗಿಲ್ಲ, ಗಂಡನ ವಿಶ್ವಾಸ ಹೆಂಡತಿಗಿಲ್ಲ. ಅಂತ ದಿನಮಾನ ಬಂದು ಕೂತದ. ಯಾಕ ಹಡದ ತಾಯಿ ತಂದೆ ಕಿಮ್ಮತ್ ಕೊಡ್ಲಾರ ಮಕ್ಕಳು ನಮಗೆ ಯಾವ ರೀತಿ ಕಿಮ್ಮತ್ ಕೊಡ್ತಾರಪ್ಪ?
ಯಾಕ್ರಿಪ್ಪ? ಹೌದ ಹೌದ.
ಆ ವಿಚಾರ ಮಾಡ್ರಿಪ್ಪ. ಹಡದ ತಾಯಿ ತಂದೆ ನಮ್ಮ ಜನ್ಮ ಕೊಟ್ಟಾರ, ಖರೆ ಈ ಬ್ರಹ್ಮಾಂಡ ತೋರ್ಸ್ಯಾರ. ಅಂತ ಹಡದ ತಾಯಿ ತಂದಿನ ಹೆಂಡತಿ ಬಂದ ಕೂಡಲೇ ನನ್ನ ಹೆಂಡತಿಗೆ ಮೂಲ ಆಗ್ಯಾಳ ಅಂತೇಳಿ ಹಡದ ತಾಯಿ ತಂದಿನ ಒಯ್ದು ವೃದ್ಧಾಶ್ರಮದಾಗ ಬಿಟ್ಟು ಬರ್ತೇವಂದ್ರ ನಮ್ಮಂತ ಮೂರ್ಖ ಸುಳಿ ಮಕ್ಕಳು ಎಲ್ಲಿ ಸಿಗ್ತಾರೇನ್ರಿ? ಸಿಗ್ತಾರೇನ್ರಿ? ಸಿಗುದಿಲ್ಲ. ಮತ್ತ ಅಂತ ದಿನಮಾನದಾಗ ನಾವು ನೀವು ಯಾವ ಪಾಡನೂ ಅಲ್ಲ.
ಅದ
ತಿಳ್ಕೊರಿ ಒಂದು ಮಾತ, ಇದೊಂದು ಮಾತು ಹೇಳಿ ಮುಂದೆ.
ಏನ್ ಕಲಿಸ್ತಾನ?
ಸ ಖ ಭಾವ ಬಂಧನದ ಒಳಗ ಸಿಕ್ಕು ಒದ್ದಾಡ ಬ್ಯಾಡ, ನೀ ಬಿಡಬೇಡ.
ಯಾರಿಗೋ?
ಮಾಡ್ತಾನೋ ಗಾಡೆಯಾಕ.
ಹಲೋ ಹಲೋ
ಮೊದಲ ಮಾಡತಮ್ಮ ಮನಸ್ಸಿನ ಜಳಕ
ಕೆಲಸ ಬಿಡ್ತಾನ
ಮಾಡ್ತಾನೋ ಕಡೆಯಾಕ.
ಬಹಳಷ್ಟು ಬಡದಾಡಿ ಆಗೋದಿ ಮೋದಕ.
ಹೌದು ಹೌದು ಹೌದು.
ಯಾವ್ಯಾವ ಮಕ್ಕಳಿಗೆ ಸಿಗಲಿಲ್ಲ ಸುಖ, ಸುಮ್ಮನೆ ಹೊಡಿತಾವ ಕುಂತ. ನಾನೇ ಗಳಸಿನಂತ ಮನಿ ಮಾಡಿ ಕುಂತವನಿಗೆ ಎಂದಿಗ ಸಿಗಲಿಲ್ಲ ಯಪ್ಪ ಸುಖ.
ವೀಣಾಚರದೊಳಗ ಇರಬೇಕು ಮೂಲಕ ಮೊದಲ ಮಾಡ ತಮ್ಮ ಮನಸ್ಸಿನ ಜಾಳಕ ಕಲಸಿ ಬೀಳ್ತಾನ ಸಾಕ. ಭವ ಬಂಧನದೊಳಗ ಜಾಳ ಬೇಡ ಮಾಡ್ತಾನೋ ಕಡೆಯಾಕ.
ಮಾಡಬೇಡ
ಕಲಕ
ಹಸನ ಮಾಡೋ ಹೊಲಕ
ಕಡದೊಯ್ಯ ಕನಗೆಲಕ.
ಯಾವ ಹೊಲ ರೀ ಅದು?
ಯಾವ ಹೊಲ?
ಹೌದಾ?
ಬಹುತೇಕ ತಾವು ಸಮಾಧಾನ ವಹಿಸಬೇಕು. ಹಾ ಮಾವ ಹಳೆಯಪ್ಪ, ಓ ಹಿರಿಯರ ನಮಸ್ಕಾರ. ಹಾ ಸ್ವಲ್ಪ ಸಮಾಧಾನ, ಇದು ಒಂದೇ ಪುಣ್ಯ ಕಟ್ಕೋರಿ. ಹಾ ಇಲ್ಲ ನೀವು ಮಾತಾಡ್ರಿ ಕರೆ, ಆದ್ರ ಅತಾತ ಸ್ವಲ್ಪ ಆ ಕಡೆ ಹೋಗಿ ಒಂದ್ ನಾಲ್ಕು ಕಬ್ಬು ಮುರ್ಕೊಂಡು ತಿನ್ಕೋತ ಮಾತಾಡ್ರಿಲ್ಲ, ಏನು ಬೇಕಂದ್ರೆ ಹೊತ್ತು ಹೊಂಡತನ ನಡಿಲಿಲ್ಲ, ಅದಕ್ಕೇನದ.
ಹೌ ಬಂದಿದೆಪ್ಪ. ಹೌದ್,
ಹಾ ಹಾ ಇಲ್ಲ ಇಲ್ಲ ಅದೇನೋ ಮಾಡ್ಕೊಂಡ್ ತಿಂದ್ರ ಮಂದಿ ಕಾಟ, ಬೇಡ್ಕೊಂಡ್ ತಿಂದ್ರ ನಾಯಿ ಕಾಟ ಅಂದಂಗ ಇದು ಅಡವ್ಯಾಗ ಅದು ಜನರೇಟರ್ ಕಾಟನೇ ಅವಾಜ್ ಭಾಳ ಆಗೈತಿ ನಮಗೀಗ.
ಗಳಿಕೆ ತಿನ್ರಿ ಮತ್ತ ವಾಡ ತಿಂದಿರಿ. ಹಲೋ. ಅದ
ದಯಮಾಡಿ ನೀವು ಇಟ್ಟು ಮಾತಾಡಕತ್ತೀರ ಅಂದ್ರ ನಮ್ದು ಏನೂ ಕೆಲಸ ನಡೆಯಲ್ಲ. ಇದು ಒಂದೇ ವಿನಂತಿ ತಮಗ.
ಬರ್ರಿ, ಯಾವ ಹೊಲ?
ಹಾ ಯಾವ ಹೊಲ?
ಹೌದಾ?
ಏ ಯಾವ ಹೊಲ ತಮ್ಮ? ದಿಂಬಾರ್ಸ ಹುಸುಳ ಮಗನೇ.
ಅವ ಹೇಳಲ್ರಿ ಕಬ್ಬಿನ ಪಡ ಅಂತ. ಏನ ಮಾತಾಡ್ತೀವಿ ಇಲ್ಲಿ ಬಂದು?
ಏ ಜರ ದಮ್ಮನಿ, ವಿಷಯ ಭಾಳ ಚಲೋ ಅದ. ಆ ತಂಗಿಗೆ ಏನಾರ ಮಾಡಿ ಹುರುಪ್ ಹಾಕಿ ಮಗ ಮ್ಯಾಲೆ ಬಸ್ತಾನಂತ ನಾ ಹತ್ತೀನಿ, ಅದು ಮ್ಯಾಕ್ ಏರ್ತದ ಏರ್ತದಂದ್ರೆ ಈ ಮಗ ತೆಳ ಜೊತೆ ಬಿದ್ದ್ಬಿಟ್ಟಾನ ಹಂಗ.
ಹೌದ್ ಹೌದ್.
ಅಲ್ರು ವಿಷಯ ಚಂದ ಹಿಡ್ಕೊಂಡ್ರಿ, ನಿಮಗ್ ಚಂದನ ವಿಷಯ ಬಿಟ್ರಿನಿ. ಆ ಅದನ್ನ ಬಿಟ್ಟು ವಿಷಯ ಬಿಟ್ಟು ಅವ್ರು ಏನ್ ಅಂದಾರ ಅಲ್ಲಿ ಅದನ್ನ ನಡ್ಯಾಂಗ ನಡಿತೈತಿ, ಅದ್ರ ಕಡೆ ಲಕ್ಷ್ಯ ಕೊಡಬೇಡ್ರಿ ನೀವು.
ಅದ.
ಆ ಇಲ್ಲ ನಾಳೆ ನೋಡ್ತಾರಂತ ನಾಡ್ದು ನೋಡ್ತಾರಂತ ತಮ್ಮ. ಒಂದ್ ಮಾತು ಹೇಳ್ತೀನಿ, ನೀವೆಲ್ಲ ಲಕ್ಷ್ಯ ಇಟ್ಕೋರಿ.
ಹೌದು ಹಲೋ.
ಬಹುತೇಕ ಕರ್ನಾಟಕ ಮಹಾರಾಷ್ಟ್ರ ಕಲ್ತ ನಾವು ನೀವು ಕಲ್ತ್ ತಿರುಗಾಡ್ದೆವು.
ಹೌದ.
ಆದ್ರ ನಂದೊಂದು ಪದ್ಧತಿ ಅದ.
ಏನಾದ್ರಿಪ್ಪ?
ಆ ಅಕ್ಕ ಆದ್ರ ಉಂಡ್ ಹೋಗು, ಲೆಕ್ಕಿ ಬಂದ್ರ ಕೊಟ್ಟು ಹೋಗಣ ಮಗನ.
ಕೊಟ್ಟು ಹೋಗು. ಅದು ಇವತ್ತೂ ಬೇಡ, ನಾಳೆಗೂ ಬೇಡ, ಇವತ್ತಿಂದ ಇವತ್ತೇ.
ನಾ ಏಯ್ ನಮ್ಮೂರಲ್ಲ ನಿಮ್ಮೂರಲ್ಲ, ನಮ್ಮ ತಾಲೂಕಲ್ಲ ನಿಮ್ಮ ತಾಲೂಕಲ್ಲ, ನಮ್ಮ ಜಿಲ್ಲಾ ಅಲ್ಲ ನಿಮ್ಮ ಜಿಲ್ಲಾ ಅಲ್ಲ, ನಮ್ಮ ಮನೆ ಅಲ್ಲ ನಿಮ್ಮ ಮನೆ ಅಲ್ಲ. ಯಾರ ಮನ್ಯಾಗ ಹಚ್ಚುರಾಟೆ, ಯಾರ ಗುಡ್ಯಾಗ ಹಚ್ಚುರಾಟೆ, ಯಾವ ತಾಲೂಕದಾಗ ಹಚ್ಚರಾಟೆ, ಯಾವ ಜಿಲ್ಲಾದಾಗ ಹಚ್ಚರಾಟೆ, ಯಾವ ರಾಜ್ಯದಾಗ ಹಚ್ಚರಾಟೆ.
ಅದ.
ಮಾತ್ ಮಾತು ವ್ಯವಹಾರ ವ್ಯವಹಾರ.
ಹೌದು.
ಯಾಕ ಇದು ಇದು ಸತ್ಸಂಗದ ವಿಷಯಕ್ಕೆ ಬಂದ್ರ, ಏನು ವೈಯಕ್ತಿಕ ವಿಚಾರ ಬಂದ್ರ ತಂಗಿ ಬೆನ್ನಿಂದ ನಾನು ಅದೇನೆ.
ಹೌದ.
ವೈಯಕ್ತಿಕ ವಿಚಾರಕ್ಕೆ ಬಂದ್ರ ಒಮ್ಮ ನಿವ್ರಿಗೆ ಒಳಗ ನೀ ವಿಷಯಕ್ಕೆ ಬಂದಿತ್ತದ, ನಿಮಗೆಲ್ಲ ಗೊತ್ತದ.
ಏನು ಪರ್ಸನಲ್ ಬಂದ್ರ ಡೊಳ್ಳೆ ನಿಂದ
ಅಂತ ವಿಷಯಕ್ಕೆ ಬಂದಾಗ ಟೇಜಿಗೆ ನೀವೆಲ್ಲ ಸತ್ತಿದ್ರಿ ಮಕ್ಕಳು ಜೀಪ್ನ್ಯಾಗ.
ಹೌದ.
ಟೇಜಿಗೆ ಎದ್ದು ಹೋಗಿ ನಿಂತವನೇ ಸುಮಿತ್ರನ ಸಂಗಟ ನಾನು.
ಹೌದ.
ಇವ್ರು ಇವ್ರು ಎಲ್ಲಿ ಸತ್ತಿದ್ರನ?
ಅವ
ಇವಾಗ ಬಂದ ಕೆರೆ ಪಿಚ್ಚಗಣ ತಗೊಳಕ್ ಬರ್ಲಾರ ಮಕ್ಳು ಈಗ ನನ್ನ ಮುಂದೆ ಹೇಳಕತ್ತಾರ, ನಾ ಹಂಗ ಮಾಡ್ತೇವೆ, ನಾವು ಹಿಂಗ ಮಾಡ್ತೇವೆ, ನೀವು ನಾಳೆ ಸಿಗ್ರಿ, ನಾಡ್ದು ಸಿಗ್ರಿ, ಅಚ್ಚಿ ನಾಡ್ದು ಸಿಗ್ರಿ, ಮುಂದಿನ ತಿಂಗಳದಾಗ ಸಿಗ್ರಿ ಅಲ್ಲ.
ಹೌದ. ಇವತ್ತೇ ಸಿಕ್ಕಿವಲ್ಲ.
ಏ ಗಪ್ಪ, ಇವತ್ತಲ್ಲ ವ್ಯವಹಾರಕ್ಕೆ ಬಂದ ಹತ್ರ ನಾ ಯಾವತ್ತಿದ್ರು ಅಟ್ಟೆ ಮಗ.
ಮತ್ತ ನಿಮ್ಮ ಊರ್ ಬಾಜುಕ್ಕೆ ಬೇಕಾದವ್ರು ಕರ್ಕೊಂಬರ್ರಿ.
ಏಯ್ ಅಲ್ಲ, ನೀವು ಹೇಳೋದು ಹೆಂಗೈತಿ ಗೊತ್ತನ? ಈ ಉಸುಳ ಮಗ ಹೇಳೋದೇನದ, ನೀವು ಹೇಳೋದೇನ ಸೇಮ್ ಐತ. ಹೆಂಗ್ ಬರ್ತದೇನದ? ಆ ತಂದೆಗೆ ನಾಲ್ಕು ಹೆಣ್ಣು ಮಕ್ಕಳಿದ್ದು, ಒಂದ್ ಮೂರು ಹೆಣ್ಣು ಮಕ್ಕಳಿದ್ದು ಅಂತ.
ಹೌದೌದು.
ಅವು ಅವು ಮೂರು ಹೆಣ್ಣು ಮಕ್ಕಳು ಜರ ತೊದಲ್ ತೊದಲ್ ಆಡ್ತಿದ್ವು ಅಂತ. ಆ ಅವಾಗ ಆ ಅಪ್ಪ ಮಕ್ಕಳಿಗೆ ಹೇಳ್ದಂತ ಹಿರಿ ಮಗಳಿಗೆ, ಯವ್ವಾ ತಂಗಿ, ನೀನು ನೋಡ್ಲಕ್ ಬರೋರ್ ಅದಾರ, ನಾಳೆ ನೀನು ನೋಡ್ಲಕ್ ಬರ್ತಾರ.
ಹೌದ.
ಅಕಸ್ಮಾತ್ ಗಂಡಿನವ್ರ ಕಡೆ ಯಾರೇ ಬಂದ್ರಂದ್ರ ಆ ಎಳೆದಾಗ ನಿಮಗ್ ಮಾತಾಡಿಸ್ತಾರ ಅವ್ರು. ನಿನ್ನ ಹೆಸರು ಏನಂತ ಕೇಳ್ತಾರ, ನಿಮ್ಮ ಅಪ್ಪ ಅವನ ಹೆಸರು ಏನಂತ ಕೇಳ್ತಾರ, ನಿಮ್ಮ ಮನೆ ದೇವ್ರ ಹೆಸರು ಕೇಳ್ತಾರ. ಆದ್ರ ನಾ ಹೇಳ್ತೀನಿ, ಹುಡುಗಿ ನಾಚ್ತದ್ರಿ, ಹುಡುಗಿ ನಮ್ಮ ಇಲ್ಲಿ ನಿಮ್ಮ ನಾಚಿ ಮಾತಾಡಲಾಗ್ಯದ, ನಮ್ಮ ಹುಡುಗಿ ಪಕ್ಲಾಸ್ ಮಾತಾಡ್ತಾರ ಅಂತ ನಾ ಹೇಳ್ತೀನಿ. ಒಟ್ಟ ಅವ್ರು ಮಾತಾಡಿದ್ರಂದ್ರ ನೀ ಮಾತಾಡಬೇಡ ತಂಗಿ ಅಂತ ಹೇಳಿ ಅಪ್ಪ ಹಿರಿ ಮಗಳಿಗೆ ಹೇಳ್ದ.
ಹೌದ.
ಅವಾಗ ಹಿರಿ ಮಗಳಂದಳು, ಯಾಕೆ ಅಲ್ದಪ್ಪ ಅಂದಳು. ಅವಾಗ ಗಂಡಿನವ್ರ ಕಡೆಯವ್ರು ಬಂದ್ರು. ಬಂದ್ ಅವಾಗ ಆ ಕುರ್ಚಿ ಮ್ಯಾಲ ಹುಡುಗಿ ಕುಂದ್ರಿಸಿ ನಾಲ್ಕು ಮಂದಿ ಬಂದವ್ರು ನೋಡಿದ್ರು. ಅವಾಗ ಹುಡುಗಿ ಮಾತಾಡ್ಸ್ಲಿಕತ್ರ, ತಂಗಿ ನಿನ್ನ ಹೆಸರು ಏನಂತ ಕೇಳಿದ್ರು.
ಹೌದ.
ಅವಾಗ ಆ ಹುಡುಗಿ ಅಪ್ಪ ಹೇಳಿದ್ದ, ಆ ಮಾತಾಡ್ಲಿಲ್ಲ. ಆ ಹುಡುಗಿ ಅಟ್ಟೆ ಕೂತು. ಅವಾಗ ಅವ್ರ ಅಪ್ಪ ಅಂದ, ಏನಿಲ್ರಿ ನಮ್ಮ ಹುಡುಗಿ ಭಾಳ ಚಂದ ಮಾತಾಡ್ತದ, ಖರೆ ನಿಮಗ ಸ್ವಲ್ಪ ಆ ಅರಿದವ್ರ ಆತಿರ್ಲ, ನಿಮ್ಮ ನಾಚಿ ಮಾತಾಡಲಾಗ್ಯದ, ಹುಡುಗಿ ಫೇಮಸ್ ಮಾತಾಡ್ತದ, ಅದ್ರದೇನಿಲ್ಲ ಅಂದ ಕೂಡಲೇ ಅವಾಗ ಅವ್ರಂದ್ರು, ಹುಡುಗಿಯರೇ ನೋಡ್ಲಕ್ ಭಾರಿ ಅದ, ಈ ಹುಡುಗಿನ ಗಟ್ಟಿ ಮಾಡಿ ಹೋಗೋದಂತೇಳಿ ತಿಳ್ಕೊಂಡು ಬಂದು ಬೀಗರು ಏನ್ ಮಾಡಿದ್ರು, ಯಾಕದು ಹೋಳಿಗೆ ಊಟ ಹೊಡೆದೇ ಬಿಡೋಣ ಅಂತೇಳಿ ಹೋಳಿಗೆ ಮಾಡಿಸ್ರಿ ಅಂದ್ರು.
ಹೌದ.
ಇವರೆಲ್ಲ ಹೋಳಿಗೆ ಮಾಡಿಸಿದ್ರು. ಮಾಡಿಸಿ ಅವಾಗ ಊಟಕ್ಕೆ ನೀಡಿದ್ರು. ಒಬ್ಬ ಇಲ್ಲಿ ಕೂತಾನಲ್ಲ ಕಾಕ, ನಮ್ಮ ಹಿರಿಯ ಮನುಷ್ಯ ಕಾಕ, ಇಂಥವ್ ಜರ ಬಾಯಾಗ ಹಲ್ಲಿದ್ದಿಲ್ಲ, ಅದು ಮ್ಯಾಲಿನ ಗೋಧಿ ಕಣಕ ಕಣಕ ಬಿಟ್ಟು ಕೆರೆ ಒಳಗಿನ ಹೂರ್ಣ ಹೂರ್ಣ ಅಟ್ಟೆ ತಿಂದ.
ಹೌದ. ಮೆತ್ತ ಮೆತ್ತ
ಅವಾಗ ಏನದ ಹುಡುಗಿತ್ತಲ್ಲ, ಅದ ನೋಡ್ಲಕ್ ಬಂದಿರಲ್ಲ ಆ ಹುಡುಗಿ, ಆ ಹುಡುಗಿ ಸುಮ್ಮ ಕುಂದ್ರಬೇಕಿಲ್ಲ, ಆ ಹುಡುಗಿ ಸುಮ್ಮ ಕುಂದ್ರಲಿಲ್ಲ. ಆ ಗಂಗಾ ತೊಕ್ಕೋತ ಬಂದು ಅದನ್ನ ನೋಡಿದಳು, ಏನೋ ಒಳಗಿನ ಹೂರ್ಣ ತೆಗೆದು ತಿಂದು ಮ್ಯಾಲವ ಗೋಧಿ ಕಣಕ ಅಟ್ಟೆ ಬಿಟ್ಟಿದಿಲ್ಲ, ಅದನ್ನ ನೋಡಿ ಆ ಹುಡುಗಿ ಸುಮ್ಮ ಕುಂದ್ರಬೇಕಿಲ್ಲ, ಸುಮ್ಮ ಕುಂದ್ರಲಿಲ್ಲ. ಏನತ್ತ ಆ ಹುಡುಗಿ, ಅಯ್ಯ ಯವ್ವ ಇವೇನು ಬೀಗರ ಬ್ಯಾಲಿ ಬ್ಯಾಲಿ ತಿಂದು ತದಬ ತದಬ ಅತ್ತೆ ಬಿತ್ತಾವ ಅಂದಳಿಕಿ.
ಏನಂದದ? ಹೌದ.
ಅವಾಗ ಎರಡನೇದಕ್ಕೆ ಅಂದ್ರು, ಐದು ಅಂದಿ ಅಪ್ಪ ಪಾತ್ಯದ ಬೇಡ ಅಂತ ಹೇಳಿದ, ನೀ ಯಾಕೆ ಪಾತ್ಯದಿದೆ ಅಂದಳಿಕಿ.
ಹೌದ.
ಅವಾಗ ಮೂರನೇದಕ್ಕೆ ಅಂದಳು, ಆಕಿ ದಾಂದಿ ಪಾತ್ಯದ ಆಕಿ ಪಾತ್ಯದ, ನೀ ಯಾಕೆ ಪಾತ್ಯದ ನನ್ನ ಹುಚ್ಚ ದಾಂದಿ ಅಂದಳು.
ಹೌದ.
ಯಾಕಾಯ್ತು ನಿಮ್ಮದು?
ಹಿಂಗಾಗ್ಬಾರ್ದು ಯಾವಾರ.
ಅಲ್ಲ, ವ್ಯವಹಾರ ಎಲ್ಲಿಗೆ ಬಂದ್ ನಿಂತು ಅಪ್ಪ? ಹೋಳಿ ಗುಂಡಿದ ಕ್ಯಾನ್ಸಲ್ ಮಾಡ್ಕೊಂಡು ಹೋದ್ರಿ ಮೂರು ತೊದಲದಾವ ಅಂತ ಹೇಳಿ.
ಹೌದ.
ಹಂಗ ಇಲ್ಲಿ ನಾಲ್ಕು ಹಳ್ಳಿ ಜನ ಬಂದದ. ಈ ನಾಲ್ಕು ಹಳ್ಳಿ ಜನದಾಗ ಏನಪ್ಪಾ ಮೊನ್ನೆ ಏನೋ ಒಂದು ಮಾತು ಹಿಂಗಂದ್ರಂತ, ಅವ್ರೇನು ಕಾರ್ಯಕ್ರಮ ಹಿಂಗೆ ಮಾಡಿದ್ರಂತ ಒತ್ತಟ್ಟಿ ತಪ್ಪು ಸಂದೇಶ ಹೋಯ್ತಂದ್ರ ಅದು ನನ್ನ ಮನಸ್ಸಿಗೆ ಪೆಟ್ಟಾಗ್ತದ, ಅದು ನಿಮ್ಮ ಮನಸ್ಸಿಗೂ ಪೆಟ್ಟಾಗ್ತದ.
ಹೌದು.
ಖರೇ ಇದು ಕಲಿಕಾಲದ, ಈ ಕಲಿಕಾಲದಾಗ ಬದುಕುದು ಭಾಳ ವಜ್ಜದ. ನಾವು ನೀವು ಯಾಕೆ ಕೇಳ, ಮನ್ಯಾಗ ತಾಯಿ ತಂದೆ ಬಲ್ಲಿ ಬದುಕುವ ಬದುಕುವಂತ ಮಕ್ಕಳೇ ಇಲ್ಲ.
ಯಾಕ್ರಿಪ್ಪ? ಹೌದ.
ಇನ್ನು ನಾವು ನೀವು ಯಾಪಾಡ ಯಾಪಾಡ. ಅದಕ್ಕೆ ಬಬಲಾದೇವ್ರು ಹಿಂದಕ್ಕೊಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು?
ಏನ್ ಹೇಳ್ಯಾರಿಪ್ಪ?
ಹಗರ ಕಾಲ ಜಗಕ್ಕ ಬಂದಿತ್ತಣ್ಣ, ಹಾಗೆ ಹರನ ಕೋಪ ಜಗದ ಪ್ರಾಣಿಗಿಂತ ಮೇಲಾಯಿತಣ್ಣ.
ಅದ. ಹೌದ ಹೌದಪ್ಪ.
ಕುಂಬಳ ಸೊಟ್ಟಿ ಒಳಗ ನೀರ ಕುಡಿತೀರಣ್ಣ, ಅಣ್ಣ ತಂಗಿಗೆ ಕಂಕಣ ಕಟ್ಟುವಂತ ಭಾಗ್ಯ ಬಂದಿತ್ತಣ್ಣ.
ಅದ.
ಹುಲ್ಲ ಕಲ್ಲಿಗೆ ಜಗಳ ಹತ್ತಿತ್ತಣ್ಣ, ಹುಲ್ಲೆದ್ದು ಹೊಡಿವಾಗ ಕಲ್ಲ ಪುಡಿ ಪುಡಿ ಆದಿತ್ತಣ್ಣ. ಎರಡು ಸಾವಿರದ ಮೂವತ್ನಾಲ್ಕನೇ ಇಸ್ವಿಗೆ ಬೆಂಕಿ ಮಳಿ ಸುರಿದಿತ್ತಣ್ಣ. ಎರಡು ಸಾವಿರದ ನಲವತ್ನಾಲ್ಕನೇ ಇಸ್ವಿಗೆ ಅಪ್ಪ ಮಗನಿಗೆ ಹೆಂಡತಿ ಒಬ್ಬಕಿನೇ ಇರ್ತಾಳಣ್ಣ.
ಹೌದ ಹೌದ್ರಿಪ್ಪ.
ಶರಣರು ಸಾರಿ ಹೋದ್ರ ಆಗಿನ ಟೈಮ್ದಾಗ ಯಾಕ ಇದು ಕಲಿಕಾಲ. ಅವ್ರು ಹಿಂದೆ ಕೇಳಿದ್ರು, ಮಕ್ಕಳ ಬಾಯಿಗೆ ಚಿಕ್ಕ ಬಂದಿತ್ತಂತ ಹೇಳಿದ್ರು ಕೊಡೆ ಕಲ್ದವ್ರು ಮತ್ತು ಬಬಲಾದೇವ್ರು.
ಹೌದ.
ಮತ್ತ ಬತ್ತಲ್ರಿ ಬಾಯಿಗೆ ಮಾಸ್ಕ್, ನಾಲ್ಕು ವರ್ಷ ಕರೋನಾ ದಿನ ಏಕಟ್ ಹಾಕೊಂಡು ತಿರ್ಗಾಡ್ದೇವಿಲ್ಲ. ಅವ್ರು ಹೇಳಿದ ಮಾತು ಸುಳ್ಳಾಗಕ್ಕ ಸಾಧ್ಯ ಇಲ್ಲಪ್ಪ.
ಹೌದ ಹೌದ್ರಿಪ್ಪ.
ಇಲ್ಲಿ ನಾವು ಬದುಕು ಹ್ಯಾಂಗ್ ಮಾಡ್ಬೇಕಾಗ್ಯದಂದ್ರ ಮೂವತ್ತೆರಡು ಹಲ್ಲ ಹಲ್ಲಿನೊಳಗ ಒಂದೇ ಒಂದು ಬಾಳ್ವೆ ಮಾಡ್ತದ ನ್ಯಾಲಿಗೆ.
ನಾಲಿಗೆ.
ಈ ಕಡೆ ಸಿಕ್ಕರು ಕಟ್ ಮಾಡ್ತಾವ್, ಈ ಕಡೆ ಸಿಕ್ಕರು ಕಟ್ ಮಾಡ್ತಾವ್, ಮುಂದೆ ಸಿಕ್ಕರು ಕಟ್ ಮಾಡ್ತಾವ. ಮೂವತ್ತೆರಡು ಹಲ್ಲಿನೊಳಗ ಒಂದೇ ಒಂದು ನ್ಯಾಲಿಗೆ ಯಕಡೆ ಸಿಗಲಾರ್ದಂಗ ಹ್ಯಾಂಗ ಬಾಳ್ವೆ ಮಾಡ್ಕೊಂಡು ಹೋಗ್ತೈತಲ್ಲ, ಹಂಗ ನಾವು ನೀವು ನಮಗ ಆಗಿ ಬರ್ಲಾರ್ದವ್ರು ನಮ್ಮ ಸುತ್ತಮುತ್ತ ಇದ್ರು ಅವ್ರ ಕೈಯಾಗ ಸಿಗಲಾರ್ದಂಗ ಬಾಳ್ವೆ ಮಾಡ್ಕೊಂಡು ಹೋಗ್ಯದ ಹೋಗ್ಬೇಕಾಗ್ಯದಪ್ಪ. ಇದು ಒಂದೇ ತಿಳ್ಕೊಂಡು ಹೋಗುದದ ಎಲ್ಲಾರು ಮಾತು.
ಹೌದ ಹೌದ್ರಿಪ್ಪ.
ಯಾಕೆ ಕೇಳ್ರಿ, ದಿನಮಾನ ವರ್ತಮಾನ ಚೇಂಜ್ ಆಗಿ ಹೋಗಿ ಬಿಟ್ಟಾವ.
ಯಾಕ್ರಿಪ್ಪ?
ಇಲ್ಲಿ ಹ್ಯಾಂಗಾಗ್ಯದಂದ್ರ ವಿಶ್ವಾಸ ಮಗನಿಗಿಲ್ಲ, ಮಗನ ವಿಶ್ವಾಸ ಅಪ್ಪಗಿಲ್ಲ, ಹೆಂಡತಿ ವಿಶ್ವಾಸ ಗಂಡಗಿಲ್ಲ, ಗಂಡನ ವಿಶ್ವಾಸ ಹೆಂಡತಿಗಿಲ್ಲ.
ಅಪ್ಪ.
ಅಂತ ದಿನಮಾನ ಬಂದು ಕೂತದ. ಯಾಕ ಹಡದ ತಾಯಿ ತಂದೆ ಕಿಮ್ಮತ್ ಕೊಡ್ಲಾರ ಮಕ್ಕಳು ನಮಗೆ ಯಾವ ರೀತಿ ಕಿಮ್ಮತ್ ಕೊಡ್ತಾರಪ್ಪ?
ಯಾಕ್ರಿಪ್ಪ? ಹೌದ ಹೌದ.
ಆ ವಿಚಾರ ಮಾಡ್ರಿಪ್ಪ. ಹಡದ ತಾಯಿ ತಂದೆ ನಮಗ್ ಜನ್ಮ ಕೊಟ್ಟಾರ, ಖರೆ ಈ ಬ್ರಹ್ಮಾಂಡ ತೋರ್ಸ್ಯಾರ. ಅಂತ ಹಡದ ತಾಯಿ ತಂದಿನ ಹೆಂಡ್ತಿ ಬಂದ ಕೂಡ್ಲೆ ನನ್ನ ಹೆಂಡತಿಗೆ ಮೂಲ ಆಗ್ಯಾಳ ಅಂತೇಳಿ ಹಡದ ತಾಯಿ ತಂದಿನ ಒಯ್ದು ವೃದ್ಧಾಶ್ರಮದಾಗ ಬಿಟ್ಟು ಬರ್ತೇವಂದ್ರ ನಮ್ಮಂತ ಮೂರ್ಖ ಸುಳಿ ಮಕ್ಕಳು ಎಲ್ಲಿ ಸಿಗ್ತಾರೇನ್ರಿ?
ಸಿಗ್ತಾರೇನ್ರಿ? ಸಿಗುದಿಲ್ಲ. ಮತ್ತ ಅಂತ ದಿನಮಾನದ ನಾವು ನೀವು ಯಾವ ಪಾಡನೂ ಅಲ್ಲ.
ಅದ
ತಿಳ್ಕೊರಿ ಒಂದು ಮಾತ, ಇದೊಂದು ಮಾತು ಹೇಳಿ ಮುಂದೆ ಹಾಡಮದೀನಿ. ಜಗತ್ತದೊಳಗ ಹಡದ ತಾಯಿ ತಂದಿನ ಹೇಳೋರು ಬಾಳ ಮಂದಿ ಅದಾರ ನಮ್ಮಂಗ ಟೇಜ್ ಮ್ಯಾಲ. ಏನಂತ ಹಡದ ತಾಯಿ ತಂದಿನ ನೋಡ್ಕೋರಿ ಅಂತ ಹೇಳೋರು ಬಾಳ ಮಂದಿ ಅದಾರ, ಕರೆ ನೋಡ್ಕೊಳ್ಳೋರಿಲ್ಲ.
ಏನಂತ? ಹೌದು.
ನೋಡ್ಕೊಳ್ಳೋರಿದ್ರ ಜಗತ್ತದೊಳಗ ವೃದ್ಧಾಶ್ರಮ ಅನಾಥಾಶ್ರಮ ಆತಿದ್ದಿಲ್ಲ. ಯಾಕೆ ಕೇಳ್ರಿ, ಜನ್ಮ ಕೊಟ್ಟ ತಾಯಿ ತಂದೆ ನೀವು ಜಗತ್ತದೊಳಗ ಎಷ್ಟೇ ಆಸ್ತಿ ಗಳಿಸ್ರಿ, ಎಷ್ಟೇ ಕಾರ್ ಗಳಿಸ್ರಿ, ಎಷ್ಟೇ ಬಿಲ್ಡಿಂಗ್ ಗಳಿಸ್ರಿ, ಎಷ್ಟೇ ರೊಕ್ಕ ಗಳಿಸ್ರಿ, ಎಷ್ಟೇ ಬಂಗಾರ ಗಳಿಸ್ರಿ, ಅದು ಒಂದ್ ವೇಳೆ ಗಳಿಸಲಾರ್ದು ಇರ್ರಿ, ಹಡದ ತಾಯಿ ತಂದಿನ ಜೀವನದ ಮರಿಬ್ಯಾಡ್ರಿ ಅಂತೇಳಿ ಇದು ಒಂದೇ ತಮಗೆಲ್ಲರಿಗೂ ವಿನಂತಿ ಅದ.
ಯಾಕ್ರಿಪ್ಪ? ಹೌದ.
ಆತ್ಮೀಯ ಬಂಧುಗಳೇ, ತಾವೆಲ್ಲರಿಗೂ ವಿನಂತಿ ಅದ.
ಹೌದು.
ಯಾಕಂತ ಕೇಳಿದ್ರ, ಜಗತ್ತದೊಳಗ ರೊಕ್ಕ ಕೊಟ್ರ ಹೊಲ ಸಿಗ್ತದ, ರೊಕ್ಕ ಕೊಟ್ರ ಬಂಗಾರ ಸಿಗ್ತದ, ರೊಕ್ಕ ಕೊಟ್ರ ಮನಿ ಸಿಗ್ತದ, ರೊಕ್ಕ ಕೊಟ್ರ ಕಾರ್ ಗಾಡಿ ಟ್ರ್ಯಾಕ್ಟರ್ ಸಿಗ್ತಾವ, ಕರೆ ರೊಕ್ಕ ಕೊಟ್ರ ಹಡದ ತಾಯಿ ತಂದೆ ಸಿಗುದಿಲ್ಲ.
ಯಾಕ್ರಿಪ್ಪ?
ಇದು ಲಕ್ಷ್ಯ ಇಟ್ಕೊಂಡು ಹೋಗಿರ್ತಾವೆಲ್ಲ ಜೀವನದಾಗ.
ಹೌದು.
ಅದಕ್ಕೆ ಇಂಗ್ಲೇಶ್ವರ ಸಿರ್ಸಪ್ಪಣ್ಣ ಪದ್ಯ ಹಾಡ್ದ, ರೊಕ್ಕ ಕೊಟ್ಟರೇನು ಹಡದ ತಾಯಿ ತಂದೆ ಸಿಗುವರೇನೋ, ಹತ್ತು ಕೋರಿಗೆ ಆಸ್ತಿ ಮಾರಿ ತಗೊಂಡ್ರೇನು ಹಡದ ತಾಯಿ ತಂದೆ ಸಿಗುವರೇನಪ್ಪ.
ಏನಂತ?
ತಾಯಿ ತಂದೆ ಒಮ್ಮ ಜೀವನದಾಗ ಕಳ್ಕೊಂಡೇವು ಅಂದ್ರೆ ಸಿಗಕ್ಕ ಸಾಧ್ಯ ಇಲ್ಲ. ಯಾಕೆ ಕೇಳ್ರಿ, ಹಡದ ತಾಯಿ ತಂದೆ ಕಳ್ಳ ಹೆಂಗಿರ್ತದ ಒಂದು ಮಾತು ಹೇಳ್ತೀನಿ. ಒಬ್ಬಕ್ಕಿ ತಾಯಿ ಒಬ್ಬಕ್ಕಿ ತಾಯಿ ಮೂರು ವರ್ಷಿನ ಮಗ ಇತ್ತು. ಆ ಮಗನ ಜ್ವಾಕಿ ಜತನ ಮಾಡಿದಳು, ಗಂಡ ಸತ್ತಿದ. ಮುಂದ ಆ ಮಗನಿಗೆ ವಯಸ್ಸಿಗೆ ಬಂದ, ಚಲೋ ಹೆಣ್ಣು ತೆಗೆದು ಲಗ್ನ ಮಾಡಿದಳು. ಆ ಸೊಸಿ ಒಳ್ಳೆ ಶುಭ ಮುಹೂರ್ತ ನೋಡಿ ಆ ಸೋಮವಾರ ದಿನ ಮನೆಗೆ ಬಂದಳು. ಅವಾಗ ಆ ಸೊಸಿಗೆ ಆ ತಾಯಿ ಹೆಂಗ ತಿಳ್ಕೊಂಡಳು ಅಂದ್ರ, ಈಕಿ ನನ್ನ ಮಗನ ಹೆಂಡತಿ ಅಲ್ಲ, ಈಕಿ ನನ್ನ ಸೊಸಿ ಅಲ್ಲ, ಕಾಸ ನನ್ನ ಹೊಟ್ಯಾಗ ಹುಟ್ಟಿದ ಮಗಳತ್ತೇಳಿ ಆ ತಾಯಿ ತಿಳ್ಕೊಂಡಳು.
ಹೌದ.
ಆದ್ರ ಸೊಕ್ಕಿನ ಸೊಸಿ ಹಂಗ ತಿಳ್ಕೊಲಿಲ್ಲ, ಈಕಿ ನನ್ನ ತಾಯಿ ಅಂತ ಭಾವನೆ ಇಟ್ಕೊಲಿಲ್ಲ.
ಏನು ಮಾಡ್ಯಾಳ?
ಸೊಕ್ಕಿನ ಸೊಸಿ ಅತ್ತಿ ಮ್ಯಾಲ ಬ್ಯಾರೆ ದ್ವೇಷ ಮಾಡ್ಲಕತ್ತಳು. ಮುಂದ ಒಂದಿನ ಗಂಡಗೆ ಹೇಳ್ತಾಳ, ರೀ ರೀ ಅಂದಳು. ಯಾಕಂದ, ಏನಿಲ್ಲ, ನಿಮ್ಮವ್ವ ಮುಪ್ಪ ವಯಸ್ಸಾಗ್ಯದ, ಆ ಎಲ್ಲಿ ಬೇಕಲ್ಲಿ ಕುತ್ತಲ್ಲೇ ಉಗುಳಕತ್ತಾಳ, ಕುತ್ತಲ್ಲಿ ಹೇಸಿಗೆ ಮಾಡ್ಕೊಳಕತ್ತಾಳ. ಅಕ್ಕಿ ಹೇಸಿಗೆ ಮಾಡ್ಕೊಂಡು ನೋಡಿ ಆಜು ಬಾಜುದವ್ರು ನಮ್ಮ ಮನಿಗೆ ಬರಲಾಗ್ಯಾರ, ನಿಮ್ಮವ್ವ ಒಯ್ದು ಎಲ್ಲರ ಜೀವ ಹೊಡೆದ್ ಬಾ ಅಂದಳು. ನಿಮ್ಮವ್ವ ಒಯ್ದು ಎಲ್ಲರ ಜೀವ ಹೊಡೆದ್ ಬಾ. ಅವಾಗ ಮಾತಾನೆ, ಹಂಗನೆ ಬ್ಯಾಡ, ಇವತ್ತು ನೀ ಇಂಥ ಬಿಲ್ಡಿಂಗ್ದಾಗ ಕೂತಿ ಅಂದ್ರೆ ಇದಕ್ಕೆ ಕಾರಣ ನಮ್ಮ ತಾಯಿನೇ ಅದಾಳ, ಹಂಗನೆ ಬ್ಯಾಡ ಅತ್ತಿದ್ದ. ಅವಾಗ ಕೇಳ್ತಾಳ, ನೋಡು ಈ ಕತಿ ನನ್ನ ಮುಂದೆ ಹೇಳಬೇಡ, ಇವತ್ತಿ ಮನ್ಯಾಗ ನಾ ಇರಬೇಕು ಅಂದು ಇಲ್ಲ ನಂಗಿತ್ತ ನಿಮ್ಮವ್ವ ಇರಬೇಕು ಅಂದಂದಳು. ಅವಾಗ ಇವ ಏನ್ ಅನ್ಬೇಕ್ರಿ ಮಗ, ಏ ನೀ ಹಂಗ ಅನ್ಬೇಡ, ನೀ ಹೋತಿ ಅನ್ಬೇಡ, ಅಕಸ್ಮಾತ್ ನೀ ಹೋದೆ ಅಂದ್ರೆ ನಾ ಪರದೇಶ ಆತಿನತ್ತ ಮಗ.
ಹೌದ. ಹೌದ, ನೋಡಿ ಎಂತ ಮಕ್ಕಳು ಹುಟ್ಟ್ಯಾರ.
ನೋಡ್ರಿ, ಹಡದಕ್ಕೆ ಹೋಗ್ತೀನಂದ್ರ ಪರದೇಶ ಆತಿನಿಲ್ಲ, ನಿನ್ನೆ ಬಂದು ಹೆಂಡ್ತಿ ಹೋಗ್ತೀನಂದ್ರ ಮಗ ಪರದೇಶ ಆತಿನತ್ತಾನ. ಅವಾಗ ಅವ ಅವ ತಾನ, ನೀ ಹೋಗ್ಬೇಡ, ನಮ್ಮ ಅವ್ಗ ಆದ್ರ ಜೀವ ಹೊಡೆಯದ ನನ್ನ ಕೈಲಿ ಆಗಲ್ಲ, ಆದ್ರೆ ಎಲ್ಲರೂ ಒಯ್ದು ಬಿಟ್ಟು ಬಾ ಅಂದ್ರ ನಾ ಬಿಟ್ಟು ಬರ್ತೀನಂದ. ನೋಡ್ರಿ, ಹಡದಕ್ಕಿ ಹೆಂಡ್ತಿ ಮಾತು ಕೇಳಿ ಹಡದಕ್ಕಿನೇ ಮರ್ತ. ಅವಾಗ ಆಕೆ ಅತ್ತಾಳ, ಹ್ಞೂ ಅಟ್ಯಾರ ಮಾಡಂದಾಗ ಅವಾಗ ತಾಯಿಗೆ ಹೇಳ್ತಾನ ಸಂಜೆ ಮಡಿ ಮಗ, ಯವ್ವ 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 ಏನಾಗ್ಯದ? ಏನಿಲ್ಲವ್ವ, ನೀ ಶ್ರೀಶೈಲ ಮಲ್ಲಿಕಾರ್ಜುನಗ ಆ ಹರಕೆ ಹೊತ್ತು ನನಗೆ ಹಡ್ದಿದ್ ಕರೆ, ಆದ್ರೆ ಅವನ ಗುಡಿ ಇನ್ನೂ ಅವನ ಲಿಂಗ ನೋಡಿಲ್ಲ ನೀನು, ಅವನ ಗುಡಿ ತೋರಿಸ್ಕೊಂಡು ಅವನ ದರ್ಶನ ಮಾಡ್ಕೊಂಡ್ ಬರ್ತೀನಿ, ನಾಳೆ ಮುಂಜಾನೆ ನೀ ತಯಾರಾಗಂದ. ತಾಯಿ ಅತ್ತಾಳ, ಹೇ ಭಗವಂತ ಮಲ್ಲಿಕಾರ್ಜುನ, ಯಪ್ಪ ನಿನಗ ಹನ್ನೆರಡು ವರ್ಷ ನಾ ಇಲ್ಲೇ ಕೂತ ಹರಕೆ ಮಾಡಿ ಇಂಥ ಮಗನ ಹಡೆದಕ್ಕ ಜನ್ಮ ಸ್ವಾರ್ಥಕೈತಪ್ಪ, ನಾಳೆ ನನ್ನ ಮಗ ನಿನ್ನ ದರ್ಶನ ಕರ್ಕೊಂಡ್ ಬರ್ತಾನತ್ತ.
ಹೌದ
ತಾಯಿ ಹೌಸಾಗಿ ಮನೆ ಮಕ್ಕೊಂಡಳು. ಮುಂಜಾನೆ ಎದ್ದು ಹೆಂಡತಿಗೆ ಹೇಳ್ತಾನ ಏನಂತ, ಏಯ್ ನಮ್ಮ ಅವ್ಗ ನಾ ಕರ್ಕೊಂಡು ಹೋಗ್ತೀನಿ, ಒಂದು ಎಂಟು ದಿನ ಆಗೋಟ್ ಅಡ್ಗೆ ಮಾಡಿ ಕಟ್ಟು ಅಂದಾಗ, ಯಾಕೆ ಅಲ್ದಂದಳು, ಹೆಂಗೂ ಇದು ಪೀಡ ಹೊಂಟದ, ಎಂಟು ದಿನ ಯಾಕೆ ಹತ್ತು ದಿನ ಆಗೋಟು ಮಾಡಿ ಕಟ್ತೀನಿ ಅಂತೇಳಿ ಈಕೆ ಮಾಡಿ ಕಟ್ಟದಳು. ತಾಯಿಗೆ ಹೇಳ್ತಾನೆ, ಯವ್ವ ತಯಾರಾಗನಿ. ಅವಾಗ ತಾಯಿ ಬಡ ಬಡ ಎದ್ದ ಹೊಸ ಸೀರೆ ಉಟ್ಕೊಂಡು ತಯಾರಾದಳು. ತಾಯಿ ಮಗ ಕಲ್ತ ಶ್ರೀಶೈಲ ಬಸ್ಸಿಗೆ ಹೆಬ್ಬದ್ರು. ಬಸ್ಸಿಗೆ ಹೆಬ್ಬದಾಗ ಅವಾಗ ಕಡಿಬಾಗಲ ನೀವೆಲ್ಲ ನೋಡಿರಿ ಶ್ರೀಶೈಲ ಕಡಿಬಾಗಲ. ಆ ಕಡಿಬಾಗಲಕ್ಕೆ ಹೋಗಿ ತಾಯಿಗೆ ಒಂದು ಮಾತು ಹೇಳ್ತಾನ ಮಗ, ಯವ್ವ ಯವ್ವ ಅಂದ.
ಹೌದ
ಯಾಕಪ್ಪ? ಯವ್ವ ಎಷ್ಟೋ ಮಂದಿ ಊರದಿಂದ ಶ್ರೀಶೈಲ ತನಕ ನಡ್ಕೋತ ಬರ್ತಾರ, ನಡಿಲ ಕಾಲರ್ದವ್ರು ಈ ಕಡಿ ಬಾಗಲಕ್ಕೆ ಬಂದು ಗಾಡ್ಯಂದ ಇಳಿದು ಇಲ್ಲಿ ಕಡಿ ಬಾಗಲದಿಂದ ಮಲ್ಲಯ್ಯನ ಲಿಂಗ ತನಕ ನಡ್ಕೋತ ಹೋಗ್ತಾರೆವಾ, ನೀವು ಅಲ್ಲಿದ್ ನಡೆಯೋದಾಗಲ್ಲ ಅಂತೇಳಿ ನಾ ಬಸ್ನ್ಯಾಗ ಕರ್ಕೊಂಡ್ ಬಂದಿನಿ, ಇಲ್ಲಿ ಇಳಿದು ನಡ್ಕೋತ ಹೋಗು ನಡಿ ಅಂದ. ಯಾಕಲ್ದ ಅಂತೇಳಿ ತಾಯಿ ಇಳಿದಳು. ಅವಾಗ ತಾಯಿ ಮಗ ಕಲ್ತ ಇಳ್ದಾಗ ಅವಾಗ ಮಗ ಹೇಳ್ತಾನ, ಯವ್ವ ಯವ್ವ ಯಾಕೋ ಮಗ, ಯವ್ವ ನನಗೆ ಹಸು ಆಗ್ಯದ, ಬುತ್ತಿ ಬಿಚ್ಚಿ ಊಟ ಕೊಡು ಅಂದಾಗ ಅವಾಗ ಆ ತಾಯಿ ಆಯ್ತು ಇಲ್ಲೇ ಕುಂದ್ರಪ್ಪ ಊಟ ಕೊಡ್ತೀನಿ ಅಂದಳು. ಅವಾಗ ಅವ ಆತಾನ, ಯವ್ವ ರೋಡ್ ದಂಡಿಗೆ ಇಲ್ಲಿ ಆ ಧೂಳ ಪೀಳ ಗಾಡಿ ಧೂಳು ಬರ್ತಾವ, ಇಲ್ಲಿ ಉಣೋದು ಬ್ಯಾಡ, ಇಲ್ಲಿ ಇನ್ನೂ ಒಳಕ್ ಹೋದ್ರ ಅಲ್ಲಿ ದೊಡ್ಡ ಗಿಡ ಅದ, ಕಾಡು ಅರಣ್ಯದೊಳಗೆ ರಗಡ್ ಗಿಡಗಳದಾವ, ಅಲ್ಲಿ ನೀರದಾವ, ಅಲ್ಲೇ ಕೂತು ವಿಶ್ರಾಂತಿ ಮಾಡಿ ಊಟ ಮಾಡಿ ಹೋಗೋಣ ಅಂದಾಗ ಆಯ್ತು ನಡಿ ಅಂತೇಳಿ ಮಗ ಮುಂದ ತಾಯಿ ಹಿಂದೆ ಹೋದ್ರು. ಆ ಕಾಡು ಅರಣ್ಯದೊಳಗೆ ಹೋಗಿ ಒಂದು ಗಿಡದ ಬುಡಕ್ಕೆ ಕೂತು ಆ ತಾಯಿ ಬುತ್ತಿ ಬಿಚ್ಚಿಟ್ಳು ಮಗನಿಗೆ ತಾಳೆಯಪ್ಪ ಹಸುವಾಗ್ಯದ ತಿದ್ದಲೋ ಕಂದ ಊಟ ಮಾಡಂದಾಗ ಅವಾಗ ಅವ ತಾನ, ಯವ್ವ ಯವ್ವ ನೀನೇ ನನ್ನ ತುತ್ತಿಡು ಬಾಯಾಗ ಅಂದಾಗ ಅವಾಗ ತಾಯಿ ತುತ್ತು ಮಾಡಿ ಬಾಯಾಗ ಒತ್ತಿಳು, ಕುತ್ತಿಗ್ಯಾಗ ತುತ್ತಿಳಲ್ದು ಕಣ್ಣಾಗ ನೀರು ಹರಿಲಕತ್ತು. ತಾಯಿ ಕೇಳ್ತಾಳ, ಹೇ ಮಗ ಹೇ ಮಗ ಯಪ್ಪ ಯಾಕೋ, ಹೇ ಮಗ ನೀ ಮೂರು ವರ್ಷ ನಾವು ಇರ್ಲಕ್ಕಾಗಿ ಬಿಟ್ಟು ನಿಮ್ಮ ಅಪ್ಪ ಸತ್ತಪ್ಪ, ಇವತ್ತಿಗೆ ಮೂವತ್ತು ವರ್ಷಿನ ಮಗ ಆದ್ಯಪ್ಪ, ಒಂದು ಹನಿ ಕಣ್ಣಾಗ ನೀರು ಬರ್ಲಾರ್ದಂಗ ನೋಡ್ಕೊಂಡಿನ ಮಗನ, ಇವತ್ತ್ಯಾಕ ಅಂತ ಕಣ್ಣಾಗ ನೀರು ಬಂದಾವ ಹೇಳು, ಬೇಕಾದ್ರೆ ನಾನು ಪ್ರಾಣ ಕೊಟ್ಟ ಕಾಲಕ್ಕ ನಿನ್ನ ಕಣ್ಣ ನೀರು ಒರೆಸ್ತೀನತ್ತಳ ತಾಯಿ, ನಿನ್ನ ಕಣ್ಣ ನೀರು ಒರೆಸ್ತೀನತ್ತಳ.
ಹೌದು.
ಅವಾಗ ಮಗ ಅಂದ, ಯವ್ವ ಯವ್ವ ಏನಿಲ್ಲ ತಾಯಿ, ನನ್ನ ಹೆಂಡ್ತಿಗೆ ನೀ ಭಾಳ ಮೂಲಾಗಿ ಅಂತ ನಿನಗೆ ಒಯ್ದು ಆ ಎಲ್ಲರೂ ಬಿಟ್ಟು ಬಾ ಅಂತೇಳಿ ಕಳ್ಸ್ಯಾಳ, ಅದಕ್ಕಾಗಿ ನಾ ಇಲ್ಲಿ ಕರ್ಕೊಂಬಂದಿನಂದ.
ಅವಾಗ ನೋಡ್ರಿ, ಇವ ಜೀವ ಹೊಡಿಲಕ್ ಒಯ್ದಾನ. ತಾಯಿ ಏನತ್ತಾಳ, ಸಿಟ್ಟಿಗೆ ಬಂದು ಬೈದಿಲ್ಲೇನು? ಇಲ್ಲ. ಯಪ್ಪ ಯಪ್ಪ ಏ ಮಗ, ಇಟ್ಟೆ ಮಾತಿಗೆ ಅಳ್ತಾರೇನೋ ಕಂದ, ಅಳ್ತಾರೇನಪ್ಪ ಯಪ್ಪ, ಇದು ಹಣ್ಣಾದ ಶರೀರ, ಇವತ್ತಿರ್ತದ ನಾಳೆ ಇರ್ತದ ಅನ್ನೋದು ಗುರುತಿಲ್ಲ ಮಗ. ಯಪ್ಪ ನನ್ನ ಮನೆ ಜ್ಯೋತಿ ಬೆಳಗಲಕ್ಕೆ ನೀವು ಒಬ್ಬನೇ ಮಗ ಅದಿಯಪ್ಪ, ಈಗ ಎರಡು ತುತ್ತು ನನ್ನ ಕೈಲಿ ಊಟ ಮಾಡು, ಊಟ ಮಾಡಿ ಮನೆಗೆ ಹೋಗತ್ತ ತಾಯಿ ಹೇಳಿದಾಗ ಅವಾಗ ಇವ ಕುತ್ತ ಆ ತಾಯಿ ಬುತ್ತಿ ಬಿಚ್ಚಿ ಬಾಯಾಗ ಒತ್ತಿಳು, ಈ ಮಗಂದ ಒಟ್ಟ ಕುತ್ತಿಗ್ಯಾಗ ತುತ್ತಿಳಲ್ದು. ಅವಾಗ ಈ ಮಗ ಅಳ್ಳಕತ್ತ, ಯಪ್ಪ ನೀ ಅಳಬೇಡ ಕರಿಬೇಡ, ನೀ ಹೋಗಿ ಬಿಡು ಅಂದಳು. ನಾಲ್ಕು ಮಾರ ಮುಂದಕ್ಕೆ ಹೋದ ಮಗ. ತಾಯಿ ತಳ, ಏ ಮಗ ಬಾರೋ ಕಂದ ಬಾರೋ ಕಂದ. ಯವ್ವ ಏನಾಗ್ಯದ? ಏನಿಲ್ಲಪ್ಪ, ಒಂದು ಕೆಲಸದ ಒಂದು ಮಾತದ ಕೊಟ್ಟು ಹೋಗ್ತೀಯನ ಮಗ? ಹೇಳಿವ. ಏನಿಲ್ಲ ಮಗ, ಆ ಒಂದು ಪ್ರಸಂಗ ಬಂದಾಗ ಒಂದು ಸಮಯ ಬಂದಾಗ ನಿನ್ನ ಸಂಬಂಧ ನಮ್ಮ ಅವ್ವ ಒಯ್ದು ಕಾಡರಣ್ಯದಾಗ ಬಿಟ್ಟು ಬಂದಿನ ಹೇಳಿ ನಿನ್ನ ಹೆಂಡತಿ ಮ್ಯಾಲ ಕೈ ಹತ್ರ ನನ್ನ ಆಣೆಗ್ಯದ ಅಂತ ಹೇಳಿದಳತ್ತ ತಾಯಿ. ನನ್ನ ಆಣೆಗ್ಯದ.
ಹೌದ ನೋಡ್ರಿ ತಾಯಿ ಕಳ್ಳ.
ಈಕಿ ಜೀವ ಹೊಡಿಲಕ್ ಕಳ್ಸ್ಯಾಳ. ತಾಯಿಯರೇ ನನ್ನ ಸೊಸಿ ಮ್ಯಾಲ ಕೈ ಎತ್ತಿದೆ ಅಂದ್ರೆ ಆಣೆಗ್ಯದ ಅಂತೇಳಿ ಮಾತು ತಗೊಲಕತ್ತಾಳ. ನೋಡ್ರಿ ಎಂಥ ತಾಯಿಯಲ್ಲಿ ಗುಣ ಇರ್ತದೆ, ವಿಚಾರ ಮಾಡ್ರಿ. ಅವಾಗ ಇಟ್ಟಾದ ಕೂಡಲೇ ಮಗ ಹೊಂಟ. ತಾಯಿ ಅತ್ತಾಳ, ಹೇ ಮಗ ನಂದು ನಿಂದ ಕಡಿ ಬೆಟ್ಟಿದಪ್ಪ, ಒಂದ್ ಐದು ತುತ್ತು ತಿಂದು ಹೋತಿಯನ ಮಗ. ಹ್ಞೂ ಯವ್ವ ಅಂದ. ಬಾಯಾಗ ತುತ್ತು ಹೊತ್ತುಳ ಹಂಗ ಅಳ್ಕೋತ ಅಳ್ಕೋತ ಒಂದ್ ಐದು ತುತ್ತು ತಿಂದ ತಿಂದು ಹೋಗ್ಬೇಕತ್ತಿದ್ದ. ತಾಯಿ ಅತ್ತಾಳ, ಹೇ ಮಗ ಹೇ ಮಗ ಏನಾಗ್ಯದವ? ಏನಿಲ್ಲ, ನಿಮ್ಮಪ್ಪ ಸಾಯ ಕಾಲಕ್ಕ ಆ ಒಂದ್ ತೊಲಿ ಬೋರ್ಮಾಳ್ ಮಾಡಿಸಕ್ಕೆ ನನ್ನ ಕೊಳ್ಳಾಗ, ಈಗ ಇದೊಂದ್ ತೊಲಿ ಬೋರ್ಮಾಳ್ ಒಯ್ದು ಇನ್ನ ನನ್ನ ಸೊಸಿ ಭಾಳ ಬದುಕಕ್ಕೆದಳ, ಆಕೆನ ಕೈಯಾಗ ಕೊಡು ಅಂತೇಳಿ ಕೊಳ್ಳನ ಬೋರ್ಮಾಳ್ ಬಿಚ್ಚಿ ತಾಯಿ ಆ ಮಗನ ಕೈಯಾಗ ಕೊಟ್ಟಳು. ಮಗ ತಗೊಂಡ ಹೊಳ್ಳಿ ಮನೆ ಕಡೆ ಬಂದ. ಬರೋದ್ರ ಹೆಂಡತಿ ಬಾಗ್ಲ ನಿಂತಿಳು. ಬಿಟ್ಟು ಬಂದೇನು ನಿಮ್ಮ ಅವ್ಗ ಅಂತ ಕೇಳಿದ್ರು. ಹ್ಞೂ ಬಿಟ್ಟು ಬಂದಿನಲ್ಲ ಅಂದ. ಅವಾಗ ಏನಾರ ಹೇಳಿದ್ರು ಏನು ನಿಮ್ಮವ್ವ? ಏನಿಲ್ಲ, ನಿನ್ನ ಮ್ಯಾಲ ಕೈ ಹತ್ರ ತನ್ನ ಆಣೆಗೆದ ಒಂದು ಮಾತು ತಗೊಂಡಾಳ. ಆ ನಮ್ಮಪ್ಪ ಸಾಯ ಕಾಲಕ್ಕೆ ಒಂದು ತೊಲಿ ಬೋರ್ಮಾಳ ಮಾಡ್ಸ್ಯಾನಂತ, ಇದನ್ನ ಒಯ್ದು ನನ್ನ ಸೊಸಿಯನ್ನ ಬಾಳಿ ಬದುಕಕ್ಕೆದಳ ಕೊಡು ಅಂತೇಳಿ ಕೊಟ್ಟಾಳ. ತಗೋ ಅಂತೇಳಿ ಈಕಿನ ಕೈಯಾಗ ಕೊಟ್ಟ. ಹೆಣ್ಣಿನ ಮನಸ್ಸು ಪರಕ್ಕಾಗಿ ಬಿಡ್ತು.
ಹೌದ ಏನಂತ?
ಹೆಣ್ಣಿನ ಮನಸ್ಸು ಪರಕ. ಅವಾಗ ತಾಳ, ನಾ ತಪ್ಪು ಮಾಡ್ದ, ನಾ ಮೋಸ ಮಾಡ್ದ, ನಾ ಅಲ್ಲದ ಕೆಲಸ ಮಾಡ್ದ, ಅಲ್ಲ ನಾ ಜೀವ ಹೊಡಿಲಕ್ ಕಳ್ಸೀನಿ. ತನ್ನ ಕೊಳ್ಳನ ಬೋರ್ಮಾಳ ಬಿಚ್ಚಿ ಕೊಟ್ಟಾಳ ತಾಯಿ. ಮಗಳಂಗ ನೋಡ್ಕೊಂಡಂತ ತಾಯಿನ ಒಯ್ದ ಅರಣ್ಯಕ್ಕೆ ಬಿಡಿಸಿ ಬಂದ. ನಾ ಪಾಪ ಮಾಡ್ದ, ನಾ ಮೋಸದ ಕೆಲಸ ಮಾಡ್ದ, ಎಲ್ಲಿ ಬಿಟ್ಟು ಬಂದ್ರಿ ಹೇಳ್ರಿ, ನಿಮ್ಮ ಅವ್ವ ಕರ್ಕೊಂಬರ್ರಿ ಅಂತ ಹೇಳಿ ಹೊಳ್ಳಿ ಗಂಡಗ ಬೆನ್ನು ಹತ್ತಿ ಬಿಟ್ಟಳು.
ಹೌದು
ಅವಾಗ ಗಂಡ ಹೆಂಡತಿ ಕಲ್ತು ಹೋದ್ರು. ಎಲ್ಲಿಗೆ ಎಲ್ಲಿ ಬಿಟ್ಟು ಬಂದಿರಲ್ಲ ಅಲ್ಲಿ ಹೋಗಿ ಅವಾಗ ಹುಡುಕ್ಯಾಳಕತ್ತಾರ. ಮಗ ಒದರ್ಲಕತ್ತ, ಯವ್ವ ಯವ್ವ ನಿನ್ನ ಸೊಸಿ ಬಂದಾಳ ಯವ್ವ, ನಿನ್ನ ಮಗ ಬಂದಿನವ್ವ, ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀವಿ ಬಾ ತಾಯಿ ಅಂತೇಳಿ ಒದರ್ಲಕತ್ತ. ಇವ ಹೋಗಿ ಹುಡುಕ್ಯಾಡದ್ರಾಗ ಆ ತಾಯಿಗೆ ಹುಲಿ ಚಿರತೆ ಕರಡಿ ತಿಂದು ಬಿಟ್ಟಿದ್ದು,
ಹೌದು
ತಿಂದು ಬಿಟ್ಟಿದ್ದು. ಅವಾಗ ತಾಯಿ ಎಲ್ಲೋ ದಾರ್ಯಾಗ ಕಳ್ ದಾರ್ಯಾಗ ಬಿದ್ದಿದ್ದು ತಾಯಿ ಕಳ್ಳ. ಆ ಕಳ್ಳ ನೋಡಿ ಮಗನಿಗೆ ಹೊಟ್ಯಾಗ ಬೆಂಕಿ ಹಾಕದಂಗಾಯ್ತು. ತಾಯಿ ಕಳ್ಳ ಕೈಯಾಗಿಡ್ದ, ಹೇ ತಾಯಿ ನಿನ್ನಂತ ತಾಯಿ ಜೀವನ ಹೊಡೆದಲ್ವ, ನನ್ನ ಪಾಪ ಬತ್ತು ತಾಯಿ, ನಾ ಎಂತ ಮೋಸದ ಕೆಲಸ ಮಾಡ್ದ ತಾಯಿ ಅಂತೇಳಿ ತಾಯಿ ಕಳ್ಳ ಹಿಡ್ದ ಅಳ್ಳಕತ್ತ.
ಅವಾಗ ತಾಯಿ ಕಳ್ಳ ಸಹಿತ ಮಾತಾಡ್ತಂತ ನೋಡ್ರಿ, ಹೇ ಮಗ, ಹೇ ಮಗ, ಅಳಬ್ಯಾಡೋ, ದುಃಖ ಮಾಡಬೇಡೋ, ನೀ ಬಂಡ ಮಾಡಬೇಡೋ, ನೀ ಅಳೋದು ಕೇಳಿ ನೀ ಬಂಡ ಮಾಡೋದು ಕೇಳಿ ಇಲ್ಲಿ ಕಾಡರಣ್ಯದೊಳಗ ಹುಲಿ ಚಿರತೆ ಕರಡಿ ಬಂದು ನಿನಗೇನರೆ ಮಾಡಿದ್ರ ನನ್ನ ವಂಶದ ತೀಪಾರ್ತದಪ್ಪ, ನಿನ್ನ ಹೆಂಡತಿ ಕರ್ಕೊಂಡು ಮೊದಲು ಹೋಗತ್ತೇಳಿ ತಾಯಿ ಕಳ್ಳು ಹೇಳ್ತಿತ್ತಂತ ನೋಡ್ರಿ, ತಾಯಿ ಕಳ್ಳು ಹೇಳ್ತಿತ್ತಂತ.
ಏನ? ಹೌದು ಹೌದು.
ಸಿಕ್ಕಳೇನ್ರಿ ತಾಯಿ?
ಇಲ್ಲ.
ಸಿಕ್ಕಳೇನ್ರಿ? ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ರೊಕ್ಕ ಕೊಟ್ಟರು ಸಿಗವ್ರಲ್ಲ, ಮುತ್ತು ರತ್ನ ಕೊಟ್ಟರು ಸಿಗವ್ರಲ್ಲ, ಇಡೀ ನಮ್ಮೂರ ಆಸ್ತಿನೇ ಮಾರಿದ್ರು ನಮ್ಮ ತಾಯಿ ತಂದೆನ ಕೊಂಡುಕೊಳಕ್ಕಾಗಲ್ಲ. ನಿಮಗೆ ಇದು ಒಂದೇ ಮಾತು ಹೇಳ್ತೀನಿ ಜೀವನದಾಗ, ಯಾಕಂದ್ರೆ ನಾವು ಬಂದೇವು ಅಲ್ಲಿನಿಂದ, ಬಂದಿದ್ದಕ್ಕೆ ನಾಲ್ಕು ಮಾತು ತಮಗೆ ಹಿತ ಆಗ್ಬೇಕು. ಯಾಕಂದ್ರೆ ಅವ್ರಿಗೆ ನಾವೊಂದು ಅಂದೇವು, ನಮಗೆ ಅವ್ರೊಂದು ಅಂದರು. ಜೀವನದೊಳಗೆ ಅದು ಮುಖ್ಯ ಅಲ್ಲ. ಯಾಕಂತ ಕೇಳಿದ್ರೆ ಹಡದ ತಾಯಿ ತಂದಿನ ಸಾಯತನ ಒಂದ್ ತುತ್ತ ಅನ್ನ ಹಾಕಿ ನೋಡ್ಕೊರಿ ಅಂತೇಳಿ ಇದು ಒಂದೇ ದೈವದೊಳಗೆ ಈ ಬೀರಪ್ಪನ ಪೌಳಿ ಒಳಗೆ ನಾ ತಮಗೆಲ್ಲರಿಗೆ ಕೈ ಮುಗಿದು ಕೇಳ್ಕೊಂಡ ಆ ಪದ್ಯೆಯನ್ನ ಪ್ರಾರಂಭ ಮಾಡ್ತಾ ಇದ್ದೆವು. ತಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಕೇಳ್ರಿ. ಇನ್ನೂ ಅನೇಕ ವಿಷಯಗಳದಾವು, ಇನ್ನ ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನ.